SSC MTS ಮತ್ತು ಹವಾಲ್ದಾರ್ ನೇಮಕಾತಿ 2025. ಕೇಂದ್ರ ಸರ್ಕಾರದಿಂದ ನಿಮಗೆ 1075 ಹವಾಲ್ದಾರ್ ಹುದ್ದೆಗಳಿಗೆ ಅರ್ಜಿನ ಕರೆದಿದ್ದಾರೆ. ಈ ಒಂದು ಅಪ್ಲಿಕೇಶನ್ನ ಹಾಕೋದಕ್ಕೆ ನಿಮಗೆ ಏನೇನೆಲ್ಲ ಎಲಿಜಿಬಿಲಿಟಿ ಇರಬೇಕು ಮತ್ತು ಏನೇನೆಲ್ಲ ರಿಕ್ವೈರ್ಮೆಂಟ್ಸ್ ಇರಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಅಪ್ಲಿಕೇಶನ್ನ ಯಾವ ಥರ ವೆಬ್ಸೈಟಲ್ಲಿ ಅಪ್ಲೈ ಮಾಡೋದಂತ ಕೂಡ ಹೇಳ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಅಂದರೆ ನಿಮಗೆ ಅರ್ಥ ಆಗುತ್ತೆ. ಇಲ್ಲಾಂದರೆ ಇದರಲ್ಲಿ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದ್ದಾವೆ ಆ್ಯಂಡ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ತುಂಬ ಇದ್ದಾವೆ. ಸೊ ಯಾರು ಕೂಡ ವಿಡಿಯೋ ಸ್ಕಿಪ್ನ ಮಾಡೋದಕ್ಕೆ ಹೋಗಬೇಡಿ. ಆ್ಯಂಡ್ ಸ್ಕಿಪ್ ಮಾಡಿದರೆ ನಿಮಗೆ ಅರ್ಥ ಆಗಲ್ಲ. ಆ್ಯಂಡ್ ಮೊದಲೇದಾಗಿ ನೋಡೋದಾದ್ರೆ ನಿಮಗೆ ಹುದ್ದೆಗಳ ವಿವರ, ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ MTS ಮತ್ತು ಹವಾಲ್ದಾರ್ ಹುದ್ದೆ. ಆ್ಯಂಡ್ ಇದರಲ್ಲಿ ಡಿಫ್ರೆಂಟ್ ಟೈಪ್ಸ್ ಇದೆ. ಒಂದು ಮಲ್ಟಿ ಟಾಸ್ಕಿಂಗ್ ಹುದ್ದೆ ಆ್ಯಂಡ್ ಇನ್ನೊಂದು ಹವಾಲ್ದಾರ್ ಹುದ್ದೆ ಇದೆ. ಆ್ಯಂಡ್ ನೆಕ್ಸ್ಟ್ ಟೋಟಲ್ ಆಗಿ MTS ಖಾಲಿ ಹುದ್ದೆಗಳು ಎಷ್ಟಿದಾವೆ ಅಂತ ಅವ್ರು ಇನ್ನೂ ಕೂಡ ಅನೌನ್ಸ್ ಅನ್ನ ಮಾಡಿಲ್ಲ. ಅದ್ರ ಬಗ್ಗೆ ಏನಾದರೂ ಅವರು ಅವ್ರ ಮೇನ್ ವೆಬ್ಸೈಟ್ ಅಲ್ಲಿ ಹೇಳಿದ್ರೆ ನಾ ಅದನ್ನ ಚಾನಲ್ ಅಲ್ಲಿ ಕಮ್ಯುನಿಟಿ ಪೋಸ್ಟ್ ನಲ್ಲಿ ಹಾಕಿರ್ತೀನಿ, ನೀವು ಅದನ್ನ ಚೆಕ್ ಮಾಡ್ಕೋಬಹುದು. ಅಂಡ್ ಹವಾಲ್ದಾರ್ ಹುದ್ದೆಗೆ ನಿಮಗೆ 1075 ಪೋಸ್ಟ್ಗಳನ್ನ ಕರೆದಿದ್ದಾರೆ. ಇದಕ್ಕೆ ಅವರು ನಿಖರವಾಗಿ 1075 ಪೋಸ್ಟ್ ಅಂತಾನೆ ಅವರು ನೋಟಿಫಿಕೇಶನ್ ಅಲ್ಲಿ ಇದು ಹೇಳಿದ್ದಾರೆ. ಈ ಒಂದು ಜಾಬ್ನ ನೀವು ಎಲ್ಲೆಲ್ಲಿ ಮಾಡ್ಬೋದು ಅಂದ್ರೆ, ಸೊ ಆಲ್ ಇಂಡಿಯಾದಲ್ಲಿ ಎಲ್ಲಿ ಬೇಕಾದಲ್ಲೂ ಮಾಡ್ಬೋದು. ಸೊ ನಿಮ್ಮ ಸ್ಟೇಟ್ ವೈಸ್ ಕರ್ನಾಟಕ ಅಥವಾ ಬೇರೆ ಯಾವುದೇ ಒಂದು ಸ್ಟೇಟ್ ಅಲ್ಲಿ ಕೂಡ ನೀವು ಮಾಡ್ಬೋದು. ಅಂಡ್ ಆಲ್ ಇಂಡಿಯಾದಲ್ಲಿ ಈ ಜಾಬ್ ಅವೈಲೇಬಲ್ ಇದೆ. ಅಂಡ್ ಈ ಒಂದು ಜಾಬ್ ಕೇಂದ್ರ ಸರ್ಕಾರದಾಗಿರೋದ್ರಿಂದ ಸೊ ಇದಕ್ಕೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ತುಂಬಾ ಇರುತ್ತೆ. ಕೇರ್ಫುಲ್ ಆಗಿ ವಿಡಿಯೋನ ನೋಡಿ. ಅಂಡ್ ನೆಕ್ಸ್ಟ್ ನೋಡೋದಾದ್ರೆ ನಿಮಗೆ ನಿಮ್ದು ಕ್ವಾಲಿಫಿಕೇಶನ್ ಏನಾಗಿರ್ಬೇಕಂದ್ರೆ, ಅರ್ಜಿ ಸಲ್ಲಿಸುವ ಅಭ್ಯರ್ಥಿಯು SLC ಅಥವಾ ಸರ್ಕಾರದಿಂದ ಮಾನ್ಯತೆ ಪಡೆದ ಮೌಲ್ಯಮಾಪನ ತಕ್ಕ ಬೋರ್ಡ್ನಿಂದ ಪಾಸ್ ಆಗಿರಬೇಕು. ಅಂದ್ರೆ ನಿಮ್ದು ಮೇನ್ ಬೋರ್ಡ್ SLC board ಏನಿರುತ್ತಲ್ವಾ, ಅದರಿಂದ ನಿಮ್ದು ಸರ್ಟಿಫಿಕೇಶನ್ ಇರಬೇಕು. ಸೊ ಯಾವುದೇ ತರದ ಫೇಕ್ ಸರ್ಟಿಫಿಕೇಟ್ಗಳನ್ನ ನೀವು ಸಬ್ಮಿಟ್ ಮಾಡೋ ಹಾಗಿಲ್ಲ, ಅದು ಕ್ಯಾನ್ಸಲ್ ಆಗುತ್ತೆ. ಅಂಡ್ ಇಲ್ಲಿ ನೋಡ್ಬೋದು, ಅವರು ಅದನ್ನ ಮೆನ್ಷನ್ ಮಾಡಿದರೆ 1-8-2025ರಂತೆ ಅಂತ ಅವರು ಮೇನ್ ಆಗಿ ಇದನ್ನ ಮೆನ್ಷನ್ ಮಾಡಿದ್ದಾರೆ. ಅಂಡ್ ನೆಕ್ಸ್ಟ್, ಅಧಿಕೃತ ದಾಖಲೆಗಳು ಪ್ರಕಾರ ಅರ್ಹತಾ ಪ್ರಮಾಣ ಪತ್ರ ಹೊಂದಿರುವುದು ಕಡ್ಡಾಯವಾಗಿದೆ. ತಾರತಮ್ಯವಿಲ್ಲದ ಮೂಲ ಸ್ಕೂಲ್ ಅಥವಾ ಬೋರ್ಡ್ನಿಂದ ಪಡೆದ ಪ್ರಮಾಣ ಪತ್ರ ಮಾತ್ರ ಮಾನ್ಯವಾಗಿರುತ್ತದೆ. ಅಂದ್ರೆ ಏನಂದ್ರೆ, ಸೊ ನಿಮ್ಮ ಸ್ಕೂಲಿಂದ ಆಗಿರ್ಬೋದು ಅಥವಾ SLC ಬೋರ್ಡಿಂದ ಏನಿದೆ ಅಲ್ವಾ, ಸೊ ಇದರಿಂದನೇ ನಿಮ್ಮ ಸರ್ಟಿಫಿಕೇಟ್ ಬಂದಿರಬೇಕು. ಬೇರೆ ಯಾವುದೋ ಒಂದು ಎಡಿಟ್ ಮಾಡಿರೋದು ಅಥವಾ ಯಾರ್ದೋ ಒಂದು ಮಾರ್ಕ್ಸ್ ಕಾರ್ಡನ್ನು ನೀವು ಎಡಿಟ್ ಮಾಡಿಬಿಟ್ಟು ಕೊಡ್ತಾರಲ್ವಾ, ಸೊ ಆ ಥರ ಕೆಲವೊಂದು ಸ್ಕ್ಯಾಮ್ಗಳು ನಡೆಯುತ್ತೆ. ಅದಕ್ಕೋಸ್ಕರ ಇವರು ಇದನ್ನ ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ಅರ್ಜಿ ಸಲ್ಲಿಸುವ ಸಮಯದಲ್ಲಿ ಸರಿಯಾದ ಶೈಕ್ಷಣಿಕ ದಾಖಲೆಗಳನ್ನು ಸಲ್ಲಿಸದಿದ್ದರೆ ಅರ್ಜಿ ತಿರಸ್ಕರಿಸಲಾಗುವುದು. ಆ್ಯಂಡ್ ನೀವು ಅಪ್ಲಿಕೇಶನ್ ಹಾಕುವಾಗ ಸ್ವಲ್ಪ ಗಡಿಬಿಡಿ ಮಾಡಿ ಏನು ಮಾಡ್ತೀರಾ ಅಂದರೆ ಏನಾದರೂ ಒಂದು ಮಿಸ್ಟೇಕನ್ನು ಮಾಡಿಬಿಡ್ತೀರಾ. ಹಿಂಗಾಗಿ ನಿಮಗೆ ಅಪ್ಲಿಕೇಶನ್ ನೋಟಿಫಿಕೇಶನ್ ನಿಮಗೆ ಇಮೇಲ್ ಬರೋಲ್ಲ. ಸೊ ಅಪ್ಲಿಕೇಶನ್ ಹಾಕುವಾಗ ಸ್ವಲ್ಪ ನೀಟಾಗಿ ಹಾಕಿ. ಆ್ಯಂಡ್ ಇನ್ ಕೇಸ್ ಸೈಬರ್ ಸೆಂಟ್ರಲ್ಲಿ ಹೋಗಿ ಹಾಕಿದರೆ ಸೊ ಅವ್ರು ನೀಟಾಗಿ ಹಾಕ್ತಾರೆ. ಆ್ಯಂಡ್ ಅವ್ರಿಗೆ ನೀವು ಮೊದಲೇ ಹೇಳಿ ಕರೆಕ್ಟಾಗಿ ನೋಡಿ ಹಾಕಿ ಅಂತ. ಇನ್ ಕೇಸ್ ನೀವು ಮನೆಯಲ್ಲಿ ನಿಮ್ಮ ಲ್ಯಾಪ್ಟಾಪ್ ಅಥವಾ PCಲಿ ಹಾಕ್ತಿದ್ರೆ ಸ್ವಲ್ಪ ಅದನ್ನ ನೋಡಿಬಿಟ್ಟು ಅಪ್ಲಿಕೇಶನ್ ಓದಿ ಹಾಕಿ. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ನಿಮಗೆ ವಯೋಮಿತಿ ಸಡಿಲಿಕೆ ಯಾವ ಥರ ಇರುತ್ತೆ ಅಂದರೆ SC ST ಅಭ್ಯರ್ಥಿಗಳಿಗೆ 5 ವರ್ಷದ ತನಕ ಇರುತ್ತೆ. ಆ್ಯಂಡ್ OBC ಅಭ್ಯರ್ಥಿಗಳಿಗೆ 3 ವರ್ಷದ ತನಕ ಇರುತ್ತೆ. ವಿಕಲಚೇತನರಿಗೆ ನಿಮಗೆ 10ರಿಂದ 15 ವರ್ಷದ ತನಕ ಇರುತ್ತೆ. ಆ್ಯಂಡ್ ಇನ್ ಕೇಸ್ ಏನಾದರೂ ಮಾಜಿ ಸೈನಿಕರು, ಎಕ್ಸ್ ಸರ್ವಿಸ್ ಮೆನ್ ಯಾರಾದರೂ ಈ ಅಪ್ಲಿಕೇಶನ್ ಅಪ್ಲೈ ಮಾಡ್ತಿದ್ರೆ ಸೊ ಅವ್ರಿಗೆ 3 ವರ್ಷದ ತನಕ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡೋದಾದ್ರೆ ನಿಮಗೆ ವೇತನ ಶ್ರೇಣಿ ಅಂದರೆ ನಿಮಗೆ ಸ್ಯಾಲ್ರಿ ಎಷ್ಟಿರುತ್ತೆ ಅಂತಂದ್ರೆ ಈ ನೇಮಕಾತಿಯ ಪ್ರಕಾರ ಪೇ ಲೆವೆಲ್ 1 ಪ್ರಕಾರ ಹುದ್ದೆಗಳಿಗೆ ಸಂಬಂಧಿಸಿದ್ದು ಆಯ್ಕೆಗೊಂಡ ಅಭ್ಯರ್ಥಿಗಳಿಗೆ ಮಾಸಿಕ ವೇತನ 18,000 ರೂಪಾಯಿಯಿಂದ 56,900 ರೂಪಾಯಿ ತನಕ ಸಿಗುತ್ತೆ ನಿಮಗೆ ಸ್ಟಾರ್ಟಿಂಗ್ ಸ್ಯಾಲ್ರಿ ಇದು. ಆ್ಯಂಡ್ ನೆಕ್ಸ್ಟ್ ನೋಡೋದಾದ್ರೆ ಪದವಿ ಪ್ರಕಾರ ಹಾಗೂ ಕೆಲಸದ ಸ್ಥಳವನ್ನು ಅವಲಂಬಿಸಿ ಸರ್ಕಾರದಿಂದ ನಿಗದಿತ ಎಲ್ಲ ಭತ್ಯೆಗಳು house rent allowance HRA, dearness allowance DA, travelling allowance TA ಲಭ್ಯವಿರುತ್ತೆ. And ನಿಮಗೆ ಹೌಸ್ ರೆಂಟ್ ಅಲವೆನ್ಸ್ ಇರುತ್ತೆ, ಆ್ಯಂಡ್ ನಿಮಗೆ ಟ್ರಾವೆಲಿಂಗ್ ಅಲವೆನ್ಸ್ ಇರುತ್ತೆ, ಆ್ಯಂಡ್ ಡಿಯರ್ನೆಸ್ ಅಲವೆನ್ಸ್ ಕೂಡ ಇರುತ್ತೆ. ಸೊ ಈ ಥರ ನಿಮಗೆ ಫೆಸಿಲಿಟಿನ ಕೊಡ್ತಿದ್ದಾರೆ ಈ ಒಂದು ಜಾಬ್ ರೋಲ್ಗೆ ಅವರು. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ನಿಮಗೆ ಅರ್ಜಿ ಶುಲ್ಕ ಯಾವ ಥರ ಇರುತ್ತೆ ಅಂತ ನೋಡೋದಾದರೆ ಸಾಮಾನ್ಯ OBC ಹಾಗೂ EWS ವರ್ಗದ ಅಭ್ಯರ್ಥಿಗಳಿಗೆ 100 ರೂಪಾಯಿ ತನಕ ಅಪ್ಲಿಕೇಶನ್ ಫೀಸ್ ಇರುತ್ತೆ. 100 ರೂಪಾಯಿ ನೀವು ಪೇ ಮಾಡಬೇಕಾಗುತ್ತೆ. ಆ್ಯಂಡ್ SC ST candidates, ಅಂಗವಿಕಲ ಮಹಿಳಾ ಅಭ್ಯರ್ಥಿಗಳು ಹಾಗೂ ಮಾಜಿ ಸೈನಿಕರಿಗೆ ಯಾವುದೇ ಥರದ ಅರ್ಜಿ ಶುಲ್ಕ ಅಂತ ಇರಲ್ಲ, ಇವರಿಗೆಲ್ಲ ಫ್ರೀ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ನಿಮಗೆ ಯಾವ ಥರ ನೀವು ಪೇನ ಮಾಡಬೇಕಂದ್ರೆ ಅರ್ಜಿ ಶುಲ್ಕವನ್ನು ಆನ್ಲೈನ್ ಮೂಲಕ ಪಾವತಿಸಬೇಕು. UPI, PhonePe, debit card, credit card, net banking, so ಯಾವುದಾದ್ರೂ ಆಗಿರ್ಬೋದು. ಆ್ಯಂಡ್ ಪಾವತಿಸಿದ ಅರ್ಜಿ ಶುಲ್ಕವನ್ನು ಹಿಂತಿರುಗಿಸಲಾಗುವುದಿಲ್ಲ. ಆ್ಯಂಡ್ ನೀವು ಅಪ್ಲಿಕೇಶನ್ ಫೀಸನ್ನು ಏನು ಕೊಟ್ಟಿರ್ತೀರಲ್ವ, ಕೆಲವೊಂದು ಅಪ್ಲಿಕೇಶನ್ಗಳಲ್ಲಿ ನೀವು ಏನು ಪೇ ಮಾಡಿರ್ತೀರ ಅದನ್ನು ನಿಮಗೆ ಆಮೇಲೆ ರಿಟರ್ನ್ ಮಾಡ್ತಾರೆ, ಬಟ್ ಇದರಲ್ಲಿ ರಿಟರ್ನ್ ಮಾಡಲ್ಲ. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ಆಯ್ಕೆಯ ಪ್ರಕ್ರಿಯೆ. ಸೊ ಮಲ್ಟಿ ಟಾಸ್ಕಿಂಗ್ ಹುದ್ದೆಗೆ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ತಿರ್ತೀರ ಅವ್ರಿಗೆ ಏನೇನೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ ಅಂತ ಇವಾಗ ತಿಳಿಸ್ಕೊಡ್ತೀನಿ. ಅಭ್ಯರ್ಥಿಗಳು ಕಂಪ್ಯೂಟರ್ ಆಧಾರಿತ ಒಂದು ಪರೀಕ್ಷೆ ಬರಿಬೇಕು. ಅಂದರೆ ಕಂಪ್ಯೂಟರ್ ಬೇಸ್ಡ್ ಆನ್ ಒಂದು ಎಕ್ಸಾಮ್ ಇರುತ್ತೆ. ಅಂದರೆ ಸೊ ಬೇಸಿಕ್ಸನ್ನು ಕೇಳ್ತಾರೆ, ಅದನ್ನು ನೀವು ಬರಿಬೇಕಾಗುತ್ತೆ. ಆ್ಯಂಡ್ ಇದು ಎರಡು ಟೈಪಲ್ಲಿ ನಡೆಯುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ಇಲ್ಲಿ ನೋಡ್ಬೋದು, ಪ್ರತಿ ಸೆಕ್ಷನ್ಗೆ 45 ನಿಮಿಷ ಅಂತ ಟೈಮ್ ಇರುತ್ತೆ. ಆ್ಯಂಡ್ ಅಂಗವಿಕಲ ಯಾರಿರ್ತಾರಲ್ವ ಅಂಥವ್ರಿಗೆ ಎಕ್ಸ್ಟ್ರಾ 15 ನಿಮಿಷನ ಜಾಸ್ತಿ ಕೊಡ್ತಾ ಇದ್ದಾರೆ, ಅವ್ರಿಗೆ 60 ನಿಮಿಷದ ತನಕ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ಹವಾಲ್ದಾರ್ ಹುದ್ದೆಗೆ ಆಯ್ಕೆಯ ಪ್ರಕ್ರಿಯೆ ಯಾವ ಥರ ಇರುತ್ತೆ? ಇದು ಎರಡು ಥರ ಇರುತ್ತೆ. ಇದು ನೋಡ್ಬೋದು, ಕಂಪ್ಯೂಟರ್ ಆಧಾರಿತ ಪರೀಕ್ಷೆ. ಸೊ ಇದಕ್ಕೂ ಕೂಡ ಒಂದು ಕಂಪ್ಯೂಟರ್ ಬೇಸ್ಡ್ ಆನ್ ಒಂದು ಎಕ್ಸಾಮ್ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಏನಿದೆ ಅಂದರೆ ದೈಹಿಕ ತಪಾಸಣೆ, ದೈಹಿಕ ದಕ್ಷತೆ ಪರೀಕ್ಷೆ ಆ್ಯಂಡ್ ದೈಹಿಕ ಗುಣಮಟ್ಟ ಪರೀಕ್ಷೆ. ಆ್ಯಂಡ್ ನಿಮ್ಮದು ಫಿಸಿಕಲ್ ಫಿಟ್ನೆಸ್ಸನ್ನು ಇವರು ತುಂಬ ಚೆಕ್ ಮಾಡ್ತಾರೆ. ಸೊ ಇದು ತುಂಬ ಇಂಪಾರ್ಟೆಂಟ್. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ನಿಮಗೆ ಪರೀಕ್ಷೆ ವಿಧಾನ ಯಾವ ಥರ ಇರುತ್ತೆ ಅಂತ, ಆ್ಯಂಡ್ ಎಕ್ಸಾಮ್ ಕೂಡ ಇರುತ್ತೆ ಅಂತ ಹೇಳಿದ್ನಲ್ವಾ, computer based on exam. So ಎರಡು ಟೈಪಲ್ಲಿ ಇರುತ್ತೆ. ಸೆಕ್ಷನ್ ನಂಬರ್ 1, ಸಂಖ್ಯೆ ಮೂಲಕ ಮತ್ತು ಗಣಿತತೆ ಸಾಮರ್ಥ್ಯ 20 ಪ್ರಶ್ನೆ ಇರುತ್ತೆ. ಅದಕ್ಕೆ 60 ಅಂಕಗಳದ್ದು, 60 ಅಂಕ ಇರುತ್ತೆ. ಆ್ಯಂಡ್ ನಿಮಗೆ ನೆಕ್ಸ್ಟ್ ಇನ್ನೊಂದು ನೋಡ್ಬೋದು, ತಾರ್ಕಿಕ ಸಾಮರ್ಥ್ಯ ಮತ್ತು ಸಮಸ್ಯೆ ಪರಿಹಾರ. ಸೊ ಇದಕ್ಕೆ ಇದು ಸ್ವಲ್ಪ ಟಫ್ ಕ್ವಶನ್ ಇರುತ್ತೆ, ಅಂದರೆ ಜನರಲ್ ನಾಲೆಜ್ ಕ್ವಶನ್ ಇರುತ್ತೆ. ಅದು 20 ಕ್ವಶನ್ ಇರುತ್ತೆ, ಅದಕ್ಕೆ 60 ಅಂಕಗಳಿರುತ್ತೆ. ಆ್ಯಂಡ್ ನಿಮಗೆ ನೆಕ್ಸ್ಟ್ ನೋಡೋದಾದ್ರೆ ಸೆಕ್ಷನ್ ನಂಬರ್ 2. ಸೊ ಆ್ಯಂಡ್ ಸಾಮಾನ್ಯ ಜ್ಞಾನ 25 ಪ್ರಶ್ನೆ ಇರುತ್ತೆ ಇದು, ಇದಕ್ಕೆ 75 ಅಂಕಗಳು. ಆ್ಯಂಡ್ ಇಲ್ಲಿ ಇನ್ನೊಂದನ್ನು ಮೆನ್ಷನ್ ಮಾಡಿದ್ದಾರೆ ನೋಡ್ಬೋದು ಅವರು, ನೆಗೆಟಿವ್ ಮಾರ್ಕಿಂಗ್ ಸೆಷನ್ 2ನಲ್ಲಿ ಪ್ರತಿಯೊಂದು ತಪ್ಪು ಉತ್ತರಕ್ಕೆ 1 ಅಂಕ ಕಡಿತವಾಗುತ್ತದೆ. ಇನ್ ಕೇಸ್ ನೀವು ಎಕ್ಸಾಮನ್ನು ಬರಿಬೇಕಾದ್ರೆ ನೀವು ಯಾವುದಾದ್ರೂ ಒಂದು ತಪ್ಪು ಆನ್ಸರನ್ನು ಬರೆದಿದ್ರೆ ಅದಕ್ಕೆ 1 ಮಾರ್ಕನ್ನು ಕಡಿತಾರೆ. ಹವಾಲ್ದಾರ್ ಹುದ್ದೆಗಳಿಗೆ ಯಾವ ಥರ ಎಕ್ಸಾಮ್ ಇರುತ್ತೆ ಅಂತ ನೋಡೋದಾದ್ರೆ, ಆ್ಯಂಡ್ ಇದಕ್ಕೆ ನಿಮಗೆ ಒಂದು ಫಿಸಿಕಲ್ ಟೆಸ್ಟ್ ಇದೆ ಅಂತ ನಾನು ನಿಮ್ಗೆ ಹೇಳಿದ್ದೆ. ಆ್ಯಂಡ್ ಇಲ್ಲಿ ನೋಡ್ಬೋದು, ಆ್ಯಂಡ್ ಹುಡುಗರು ಯಾರೆಲ್ಲ ಈ ಒಂದು ಅಪ್ಲಿಕೇಶನ್ ಹಾಕ್ತೀರಾ ಅವ್ರಿಗೆ 1600 ಮೀಟ್ರದ್ದು ಒಂದು ರನ್ನಿಂಗ್ ಟೆಸ್ಟ್ ಇರುತ್ತೆ. ಆ್ಯಂಡ್ 15 ನಿಮಿಷದಲ್ಲಿ ಇದನ್ನ ನೀವು ಓಡಿ ಮುಗಿಸ್ಬೇಕು. 1.2 ಮೀಟರ್ ಎತ್ತರ ಜಿಗಿತ ಅಂದರೆ ಹೈ ಜಂಪ್ ಇರುತ್ತೆ. ಆ್ಯಂಡ್ 3.6 ಮೀಟರ್ ಉದ್ದ ಜಿಗಿತ ಅಂದರೆ ಲಾಂಗ್ ಜಂಪ್ ಇರುತ್ತೆ. ಆ್ಯಂಡ್ ಹುಡುಗಿಯರು ಯಾರೆಲ್ಲ ಹಾಕ್ತಿರಲ್ವಾ, ನಿಮಗೆ 1 ಕಿಲೋಮೀಟರ್ ತನಕ 20 ನಿಮಿಷದ ತನಕ ಓಡಿ, ಸೊ 1 ಕಿಲೋಮೀಟರ್ ತನಕ ಒಂದು ರನ್ನಿಂಗ್ ಟೆಸ್ಟ್ ಇರುತ್ತೆ. ಇದನ್ನ ನೀವು 20 ನಿಮಿಷದಲ್ಲಿ ಮುಗಿಸ್ಬೇಕು. ಆ್ಯಂಡ್ 0.9 ಮೀಟರ್ ಎತ್ತರ ಜಿಗಿತ ಹೈ ಜಂಪ್ ಇರುತ್ತೆ. 2.7 ಮೀಟರ್ ಉದ್ದ ಜಿಗಿತ ಅಂದರೆ ಲಾಂಗ್ ಜಂಪ್ ಇರುತ್ತೆ. ಆ್ಯಂಡ್ ಇದಕ್ಕೆ ಯಾವುದೇ ಥರದ ಮಾರ್ಕ್ಸ್ ಅಂತ ಇರಲ್ಲ, ಆದರೆ ನೀವು ಇದನ್ನ ಪಾಸ್ ಆಗಲೇಬೇಕು ಅಂತ ಅವರು ಹೇಳಿದ್ದಾರೆ. ಆ್ಯಂಡ್ ನಿಮಗೆ ಎಕ್ಸಾಮ್ ಟಿಪ್ಸ್ ಅನ್ನ ಕೊಡೋದಾದರೆ ನೋಡ್ಬೋದು, ನಿಜವಾದ ಅಧಿಸೂಚನೆ ಓದಿ ಅರ್ಜಿ ಸಲ್ಲಿಸಿ. ಸೊ ನಿಮಗೆ ನಾನು ನನ್ನ ಟೆಲಿಗ್ರಾಮಲ್ಲಿ ಸೊ ಇದ್ರದ್ದು ಮೇನ್ ನೋಟಿಫಿಕೇಶನ್ ಬಿಟ್ಟಿರ್ತಾರಲ್ವ, ಅದನ್ನ ಆ ನೋಟಿಫಿಕೇಶನ್ ಅನ್ನ PDF ಅನ್ನ ಹಾಕಿದ್ದೀನಿ, ನೀವು ಅದನ್ನ ಓದ್ಕೋಬಹುದು. ಅದು ಇಂಗ್ಲಿಷಲ್ಲಿ ಇರುತ್ತೆ. ನಾ ಇದನ್ನ ಎಲ್ಲರಿಗೂ ಅರ್ಥ ಆಗ್ಲಿ ಅಂತ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿಕೊಂಡು ಇದನ್ನ ಕನ್ನಡದಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಅನ್ನ ಮಾಡ್ತೀನಿ. Because ಎಲ್ಲರಿಗೂ ಕೂಡ ಕೆಲವೊಂದ್ಸಲ ಇಂಗ್ಲಿಷ್ ಅರ್ಥ ಆಗಲ್ಲ, ಅದಕ್ಕೋಸ್ಕರ ನಾನು ಕನ್ನಡದಲ್ಲಿ ಇದನ್ನ ಹೇಳ್ತೀನಿ. ಆ್ಯಂಡ್ ಅರ್ಜಿ ಸಲ್ಲಿಸುವ ಮುನ್ನ ಎಲ್ಲ ದಾಖಲೆಗಳನ್ನು ಸಿದ್ಧಪಡಿಸಿ. ಅಂದರೆ ನೀವು ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ ಮನೆಯಲ್ಲಿ ಹಾಕ್ತಿರ್ತೀರ ಅಥವಾ ಸೈಬರ್ ಸೆಂಟ್ರಲ್ಲಿ ಹಾಕಕ್ಕೆ ಹೋದಾಗ ನಿಮ್ SLC mark sheet ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ನಿಮ್ಮದು ಫೋಟೋಸ್ ಆಗಿರ್ಬೋದು, ಅಥವಾ ನಿಮ್ಮದು ಸಿಗ್ನೇಚರ್ ಆಗಿರ್ಬೋದು, ಇನ್ಕಮ್ ಸರ್ಟಿಫಿಕೇಟ್ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟು, ಸೊ ಇದು ಎಲ್ಲದೂ ಕೂಡ ನಿಮಗೆ ತೊಗೊಂಡೋಗಿ. ಸೊ ಏನೇನು ಸರ್ಟಿಫಿಕೇಟ್ ಇದೆ ನಿಮ್ಮದು ಎಲ್ಲದನ್ನು ತೊಗೊಂಡೋಗಿ. ಸೊ ತೊಗೊಂಡೋದ್ರೆ ಏನು ಪ್ರಾಬ್ಲಮ್ ಇಲ್ಲ. ಸೊ ಮನೇಲಿ ಕುತ್ಕೊಂಡು ಹಾಕುವಾಗ ಎಲ್ಲ ಅಪ್ಲಿಕೇಶನ್ನ ಇಟ್ಕೊಂಡು ಅದನ್ನೆಲ್ಲ ಸ್ಕ್ಯಾನ್ ಮಾಡಿ ಇಟ್ಕೊಂಡು ನೀವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಯಾಕಂದರೆ ಸೊ ಎಲ್ಲ ಡಾಕ್ಯುಮೆಂಟ್ ಸರಿ ಇದ್ದರೆ ಮಾತ್ರ ನಿಮಗೆ ಈ ಒಂದು ಇಮೇಲ್ ಬರುತ್ತೆ, ಇಲ್ಲಾಂದರೆ ಬರಲ್ಲ. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ನಿಮಗೆ ಪರೀಕ್ಷಾ ಮಾದರಿ ಮತ್ತು ಹಿಂದಿನ ಪತ್ರಿಕೆಗಳನ್ನು ಅಧ್ಯಯನ ಮಾಡಿ. ಆ್ಯಂಡ್ ಇದ್ರದ್ದು previous year question papers ಇರ್ತಾವಲ್ಲ, ಅದನ್ನ ನೀವು ಸಾಲ್ವ್ ಮಾಡ್ಬೋದು. ಅದನ್ನ ಸಾಲ್ವ್ ಮಾಡಿದರೆ ನಿಮಗೆ ಎಕ್ಸಾಮ್ ಯಾವ ಥರ ಇರುತ್ತೆ ಅಂತ ಗೊತ್ತಾಗುತ್ತೆ. ಇನ್ ಕೇಸ್ ಏನಾದರೂ ನಿಮಗೆ ಇದ್ರ ಬಗ್ಗೆ PDFs ಏನಾದರೂ ಬೇಕಂದರೆ ಸೊ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಟೆಲಿಗ್ರಾಮಲ್ಲಿ PDFಸ್ನ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ನಿಮಗೆ ಪ್ರತಿ ವಿಭಾಗದಲ್ಲಿ ಕನಿಷ್ಠ ಅರ್ಹತೆ 30%ರಷ್ಟು, ಅಂದರೆ ನೀವು ಪ್ರತಿ ಟೋಟಲ್ ಆಗಿ ಎರಡು ಟೈಪ್ಸ್ ಎಕ್ಸಾಮ್ ಏನಿದಾವಲ್ವ ಅದರಲ್ಲಿ ನೀವು ಕನಿಷ್ಠ ಅಂದರೂ 30 ಮಾರ್ಕ್ಸ್ ಅನ್ನಾದರೂ ತೆಗ್ದಿರ್ಲೇಬೇಕಂತ ಇವರು ಹೇಳಿದ್ದಾರೆ. ಆ್ಯಂಡ್ 25% ಇರಬೇಕು OBC and EWS ಅಭ್ಯರ್ಥಿಗಳು. ಆ್ಯಂಡ್ ನೆಕ್ಸ್ಟ್ ನೋಡೋದಾದ್ರೆ ನಿಮಗೆ ಅಪ್ಲಿಕೇಶನ್ ಯಾವಾಗಿಂದ ಸ್ಟಾರ್ಟ್ ಆಗಿದೆ ಅಂದರೆ 26 ಜೂನ್ 2025. ಅರ್ಜಿಯ ಕೊನೆಯ ದಿನಾಂಕ ಬಂದು 24 ಜುಲೈ 2025ಕ್ಕೆ ಇದು ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ. ಆ್ಯಂಡ್ ಶುಲ್ಕ ಪಾವತಿಯ ಕೊನೆಯ ದಿನಾಂಕ 25 ಜುಲೈ 2025. ಸೊ ಮುಂದಿನ ತಿಂಗಳು 25ನೇ ತಾರೀಕಿನ ತನಕ ನಿಮಗೆ ನೀವು ಅಮೌಂಟನ್ನು ಪೇ ಮಾಡೋದಕ್ಕೆ ನಿಮಗೆ ಅಲವನ್ನು ಮಾಡಿಕೊಟ್ಟಿದ್ದಾರೆ. ಆದರೆ ನೀವು ಆಲ್ಮೋಸ್ಟ್ ಅಪ್ಲಿಕೇಶನ್ನ ಯಾವಾಗ ಹಾಕ್ತೀರಾ ಆವಾಗಲೇ ಅದರದ್ದು ಅಮೌಂಟನ್ನು ಪೇ ಮಾಡಿಬಿಡಿ. ಆ್ಯಂಡ್ ನಿಮಗೆ ತಿದ್ದುಪಡಿ ಅವಕಾಶ ಅಂದರೆ ಏನಾದರೂ ಸ್ವಲ್ಪ ಮಿಸ್ಟೇಕನ್ನು ಮಾಡಿರ್ತೀರಲ್ವ, ಅದನ್ನು ಎಡಿಟ್ ಮಾಡ್ಕೊಳ್ಳೋದಕ್ಕಂತ ನಿಮಗೆ 29 ಜುಲೈ 2025ರಿಂದ 31 ಜುಲೈ 2025ರ ತನಕ 2 ದಿನ ಟೈಮ್ ಕೊಟ್ಟಿದ್ದಾರೆ. ಪರೀಕ್ಷೆ ದಿನಾಂಕ ನಿಮಗೆ ಸೆಪ್ಟೆಂಬರ್ 20 2025 24 ಅಕ್ಟೋಬರ್ 2025ರ ತನಕ ನಿಮಗೆ ಅವರು ಪರೀಕ್ಷೆ ದಿನಾಂಕನ ಅನೌನ್ಸ್ ಮಾಡಿದ್ದಾರೆ. ಆವಾಗ ಮತ್ತೆ ಇದರಲ್ಲಿ ಏನಾದರೂ ಚೇಂಜಸ್ ಆಗ್ಬೋದು, ಬಟ್ ಇದನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಇವಾಗ ಅಪ್ಲಿಕೇಶನ್ ಯಾವ ಥರ ಹಾಕೋದಂತ ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇದು ನನ್ನ ಒಂದು ಟೆಲಿಗ್ರಾಮ್ ಚಾನಲ್. ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ ನಾನು. ನೀವು ಅಲ್ಲಿಂದ ಕ್ಲಿಕ್ ಮಾಡ್ಬೋದು, ಇಲ್ಲ ಡೈರೆಕ್ಟಾಗಿ ಟೆಲಿಗ್ರಾಮಲ್ಲಿ ಬಂದು ನೀವು ಈ ನೇಮನ್ನು ಸರ್ಚ್ ಮಾಡಿದರೆ ನಿಮಗೆ ಸಿಗುತ್ತೆ. ಆ್ಯಂಡ್ ಇಲ್ಲಿ ನೋಡ್ಬೋದು, ಅಪ್ಲಿಕೇಶನ್ ಲಿಂಕನ್ನು ಕೊಟ್ಟಿದ್ದೀನಿ. ಇಲ್ಲಿ ಡೈರೆಕ್ಟಾಗಿ ಇದನ್ನು ಕ್ಲಿಕ್ ಮಾಡಿ. ಸೊ ಅಲ್ಲಿ ಕ್ಲಿಕ್ ಮಾಡಿದರೆ ನಿಮಗೆ ಲೋಡ್ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಈ ಥರ ಓಪನ್ ಆಗುತ್ತೆ ವೆಬ್ಸೈಟ್. ಇದನ್ನು ಸ್ಕ್ರೋಲ್ ಡೌನ್ ಮಾಡಿ. ಸ್ಕ್ರೋಲ್ ಡೌನ್ ಮಾಡಿದರೆ ನಿಮಗೆ ಇಲ್ಲಿ ನೋಡ್ಬೋದು, ಕ್ವಿಕ್ ಲಿಂಕ್ಸ್ ಅಂತ ಇದೆ ಅಲ್ವಾ, ಇಲ್ಲಿ ಅಪ್ಲೈ ಅಂತ ಒಂದು ಆಪ್ಷನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಆ್ಯಂಡ್ ಇಲ್ಲಿ ನೋಡ್ಬೋದು, ನಿಮಗೆ ಮೂರಿದಾವೆ. ಮೂರಲ್ಲಿ ಯಾವ್ದನ್ನ ಸೆಲೆಕ್ಟ್ ಮಾಡಬೇಕಂದ್ರೆ Multi Tasking Non Technical Staff Examination 2025 ಅಂತ ಇದೆ ಅಲ್ವಾ, ಇದಕ್ಕೆ ನೀವು ಅಪ್ಲೈ ಅಂತ ಕೊಡಿ. ಆ್ಯಂಡ್ ನಿಮಗೆ ಈ ಥರ ನಿಮಗೆ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಅಡ್ಮಿನ್ ಅಂತ ಇದೆ ಆ್ಯಂಡ್ ಕ್ಯಾಂಡಿಡೇಟ್ ಅಂತ ಇದೆ. ಸೊ ನೀವು ಕ್ಯಾಂಡಿಡೇಟ್ ಅಂತ ಇರುತ್ತಲ್ವ, ಅದನ್ನ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಆ್ಯಂಡ್ ನೀವು ಫಸ್ಟ್ ಟೈಮ್ ಅಪ್ಲಿಕೇಶನ್ ಹಾಕ್ತಿರೋದ್ರಿಂದ ಇಲ್ಲಿ ರಿಜಿಸ್ಟರ್ now ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮಗೆ ರಿಜಿಸ್ಟರ್ now ಅಂತ ಕ್ಲಿಕ್ ಮಾಡಿದ ಮೇಲೆ ಈ ಥರ ಒಂದು ಆಪ್ಷನ್ ಓಪನ್ ಆಗುತ್ತೆ. ಸೊ ಇದರಲ್ಲಿ ನೀವು ಫಸ್ಟ್ ಅಕೌಂಟನ್ನು ಕ್ರಿಯೇಟ್ ಮಾಡಬೇಕಾಗುತ್ತೆ. ಅಕೌಂಟನ್ನು ಯಾವ ಥರ ಕ್ರಿಯೇಟ್ ಮಾಡೋದಂತ ತಿಳಿಸ್ಕೊಡ್ತೀನಿ. ಇಲ್ಲಿ ಕಂಟಿನ್ಯೂ ಆಪ್ಷನ್ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕಂಟಿನ್ಯೂ ಆಪ್ಷನ್ ಕ್ಲಿಕ್ ಮಾಡಿದ್ಮೇಲೆ "Do have Aadhaar card" ಅಂತ ಇದೆ. ಇದಕ್ಕೆ ಎಸ್ ಅಂತ ಸೆಲೆಕ್ಟ್ ಮಾಡಿ, ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರನ್ನು ಹಾಕಿ. ಆ್ಯಂಡ್ ಇಲ್ಲಿ UID number ಅಂತ ಇರುತ್ತಲ್ವ, ಅದನ್ನು ನೀವು ಹಾಕಿ ವೆರಿಫೈಯನ್ನು ಮಾಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಒಂದು OTP ಬರುತ್ತೆ. ಆ OTPನ ನೀವು ಹಾಕಿ ಅದನ್ನ ಸೆಂಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಆ್ಯಂಡ್ ಇಲ್ಲಿ ನೋಡ್ಬೋದು, "Candidate name as per matriculation certificate" ಅಂತ ಇದೆ. ಅಂದರೆ ನಿಮ್ಮದು 10th marks ಶೀಟಲ್ಲಿ ಯಾವ ಥರ ನೇಮ್ ಇರುತ್ತಲ್ವ, ಅದೇ ಥರ ನೀವು ಇಲ್ಲಿ ಹಾಕಬೇಕಾಗುತ್ತೆ. ಆ್ಯಂಡ್ ಅದನ್ನು ಇಲ್ಲಿ ವೆರಿಫೈ ಕೂಡ ಮಾಡಬೇಕಾಗುತ್ತೆ. ಇನ್ ಕೇಸ್ ಏನಾದರೂ ನೀವು ಮತ್ತೆ ಇವಾಗ ಆಧಾರ್ ಕಾರ್ಡಲ್ಲಿ ನೇಮ್ ಏನ ಚೇಂಜ್ ಮಾಡಿದರೆ, ಸೊ ಇಲ್ಲಿ ನೋಡ್ಬೋದು, "Have your changed name" ಅಂತ ಇದೆ ಅಲ್ವಾ, ಇಲ್ಲಿ ಎಸ್ ಕೊಟ್ಟು, ಸೊ ಇವಾಗ ನೀವು ಆಧಾರ್ ಕಾರ್ಡಲ್ಲಿ ಏನು ನೇಮನ್ನು ಹಾಕಿದ್ರ ಅದನ್ನು ಹಾಕಿ ನೀವು ಇಲ್ಲಿ ಇದು ಮಾಡಬೇಕಾಗುತ್ತೆ. ಇನ್ ಕೇಸ್ ಏನಾದರೂ ನಿಮ್ಮದು SLC mark ಶೀಟಲ್ಲಿ ಯಾವ ಥರ ನೇಮ್ ಇದೆಯೋ ಅದೇ ಥರ ಇದ್ದರೆ ಪರವಾಗಿಲ್ಲ, ನೋ ಅಂತ ಕೊಡಿ. ಆ್ಯಂಡ್ ನೆಕ್ಸ್ಟ್ ನಿಮ್ಮದು ಜೆಂಡರ್, ಅಂದರೆ ನಿಮ್ಮದು ಹುಡುಗ ಆಗ್ತಿರೋ ಅಥವಾ ಹುಡುಗಿ ಆಗ್ತಿದ್ದೀರೋ ಅದನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಆ್ಯಂಡ್ ಇದನ್ನು ವೆರಿಫೈ ಕೂಡ ಮಾಡಬೇಕಾಗುತ್ತೆ. And date of birth, so date of birth ವೆರಿಫೈನ ಮಾಡಿ, ಫಾದರ್ ನೇಮನ್ನು ಹಾಕಿ, ನೆಕ್ಸ್ಟ್ ಇಲ್ಲಿ ವೆರಿಫೈ ಮಾಡಿ. And mother name and ನಿಮ್ಮದು SLC board ಅಂದರೆ ನಿಮ್ಮದು ಯಾವ ಸ್ಟೇಟಲ್ಲಿ ಮುಗಿಸಿದ್ದೀರಾ, ನೀವು ಇಲ್ಲಿ ಇದನ್ನು ಸೆಲೆಕ್ಟ್ ಮಾಡಿ ಯಾವ್ದು ಹಾಕ್ಬೇಕಂದ್ರೆ ಇಲ್ಲಿ ನೋಡ್ಬೋದು. ನಾನು ನಿಮಗೆ ಯಾವ್ದು ಹಾಕ್ಬೇಕಂತ ತೋರಿಸ್ತೀನಿ. ನೀವು ಕರ್ನಾಟಕ, ಸೊ ನಾನು ಇದನ್ನು ಕನ್ನಡದಲ್ಲಿ ವಿಡಿಯೋ ಮಾಡ್ತಿದ್ದಿರೋದ್ರಿಂದ ಸೊ ಇದನ್ನೆಲ್ಲ ಕರ್ನಾಟಕದಲ್ಲಿರೋದು ನೋಡ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ನೀವು ಯಾವುದನ್ನು ಸೆಲೆಕ್ಟ್ ಮಾಡಬೇಕಂದ್ರೆ ಇಲ್ಲಿ ನೋಡ್ಬೋದು, Karnataka Secondary Education Examination Board ಅಂತ ಇದೆ ಅಲ್ವಾ, ಇದನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಆ್ಯಂಡ್ ಇದನ್ನ ವೆರಿಫೈ ಕೂಡ ಮಾಡಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ನೋಡ್ಬೋದು, ರೂಲ್ ನಂಬರ್ ಅಂತ ಇದೆ. ರೂಲ್ ನಂಬರ್ ಅಂದರೆ ನಿಮ್ಮದು SLCಯಲ್ಲಿ ಒಂದು ನಂಬರ್ ಇರುತ್ತಲ್ವಾ, ಹಾಲ್ ಟಿಕೆಟ್ ನಂಬರ್ ಅಂತ, ಆ ನಂಬರನ್ನು ನೀವು ಇಲ್ಲಿ ಹಾಕಬೇಕಾಗತ್ತೆ. ನಿಮ್ಗದು ಆಲ್ಮೋಸ್ಟ್ ಗೊತ್ತಿರುತ್ತೆ ಅಂತ ಅನ್ಕೊಂಡಿದ್ದೀನಿ, ಗೊತ್ತಿಲ್ಲದೆ ಇರೋರಿಗೆ ಹೇಳ್ತಾ ಇದ್ದೀನಿ. ಆ್ಯಂಡ್ ಅದನ್ನು ಕೂಡ ವೆರಿಫೈ ಮಾಡಬೇಕು. ಆ್ಯಂಡ್ ಇಯರ್ ಪಾಸಿಂಗ್, ಆ್ಯಂಡ್ ಯಾವ ಇಯರಲ್ಲಿ ನೀವು ಪಾಸ್ ಆಗಿರ್ತೀರಾ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಿಬಿಟ್ಟು ಹಾಕಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ಹೈಯೆಸ್ಟ್ ಲೆವೆಲ್ ಎಜುಕೇಷನ್ ಕ್ವಾಲಿಫಿಕೇಷನ್ ಅಂದರೆ ನೀವು ಬರೀ SLC ಆದವ್ರು ಅಷ್ಟೇ ಅಲ್ಲ, ಡಿಗ್ರಿ ಆದವ್ರು ಕೂಡ ಹಾಕ್ಬೋದು. ಆ್ಯಂಡ್ ನಿಮ್ಮದು ಹೈಯೆಸ್ಟ್ ಎಜುಕೇಷನ್ ಯಾವುದಾಗಿದೆ, PUC ಆಗಿದೆಯೋ ಅಥವಾ ಡಿಪ್ಲೊಮಾ ಆಗಿದೆಯೋ, ಡಬಲ್ ಡಿಗ್ರಿ ಆಗಿದೆಯೋ, ಸೊ ಅದನ್ನು ನೀವು ಇಲ್ಲಿ ಹಾಕ್ಬೋದು. And candidate mobile number, so ನಿಮ್ಮದೇ ಆಗಿರೋಂಥ ಒಂದು ನಂಬರ್ನ ಹಾಕಿ, ಅದು ವರ್ಕಿಂಗ್ ಕಂಡೀಷನ್ನಲ್ಲಿ ಇರಬೇಕು ಆ ಒಂದು number. And email ID hockey. Email ID ಹಾಕಿದ ಮೇಲೆ ನಿಮ್ಮ ಒಂದು ಇಮೇಲ್ ID ಅಥವಾ ಫೋನ್ ನಂಬರ್ಗೆ OTP ಬರುತ್ತೆ. OTPನ ಹಾಕಿ ಇಲ್ಲಿ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಸೊ ನಿಮಗೆ ನಿಮ್ಮ ಒಂದು ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ನೀವು ಏನು ಮಾಡಬೇಕಂದ್ರೆ, ನೆಕ್ಸ್ಟ್ ನೀವು ಬ್ಯಾಕ್ ಬಂದು ಮತ್ತೆ ಇಲ್ಲಿ ಅಪ್ಲೈ ಲಿಂಕ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ Multi Tasking Non Technical Staff Examination 2025 ಅಂತ ಇದೆ ಅಲ್ವಾ, ಇಲ್ಲಿ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೋಡ್ಬೋದು, ನಿಮಗೆ ಯೂಸರ್ ನೇಮ್, ರಿಜಿಸ್ಟ್ರೇಷನ್ ನಂಬರ್ ಅಂತ ಇರುತ್ತೆ. ಸೊ ನೀವು ಅಕೌಂಟನ್ನು ಕ್ರಿಯೇಟ್ ಮಾಡಿದ್ಮೇಲೆ ನಿಮ್ಮದೇ ಅಂತ ಒಂದು ನಂಬರ್ ಇರುತ್ತೆ, ಆ ನಂಬರನ್ನು ನೀವು ಇಲ್ಲಿ ಹಾಕ್ಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ನೋಡ್ಬೋದು, ನಿಮಗೆ ಪಾಸ್ವರ್ಡ್ ಅಂತ ಇರುತ್ತೆ. ಅದಕ್ಕೊಂದು ಪಾಸ್ವರ್ಡನ್ನು ಸೆಟ್ ಮಾಡಿರ್ತೀರಲ್ವ, ಆ ಪಾಸ್ವರ್ಡನ್ನು ಹಾಕಿ, ಕ್ಯಾಪ್ಚಾ ಹಾಕಿ ಲಾಗಿನ್ ಮಾಡಿ. ಸೊ ಲಾಗಿನ್ ಮಾಡಿದ್ಮೇಲೆ ನಿಮಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಸೊ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ನೀವು ಫಸ್ಟು ಅಕೌಂಟನ್ನು ಕ್ರಿಯೇಟ್ ಮಾಡಬೇಕು. ಇದರಲ್ಲಿ ಅಕೌಂಟನ್ನು ಕ್ರಿಯೇಟ್ ಮಾಡಿ ಆಮೇಲೆ ನೀವು ಅಪ್ಲಿಕೇಶನ್ ಹಾಕೋದಿರುತ್ತೆ. I hope ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ನಮ್ಮ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಸೊ ಆಲ್ಮೋಸ್ಟ್ ಇದರಲ್ಲಿ ಎಲ್ಲ ಥರದ ಮೆಥಡ್ಗಳನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಖಂಡಿತ ನಿಮ್ಮ ಒಂದು ಕಮೆಂಟ್ಗೆ ರಿಪ್ಲೈಯನ್ನು ಮಾಡ್ತೀನಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.